ಈ ರೀತಿ ದೊಡ್ಡ ಬ್ಯಾಟ್ರಿ ತೊಗೊಳ್ತಾ ಇದ್ದೀರಾ ಅಂದರೆ 150 Ah, 200 Ah ಯಾವ್ದಾದ್ರು ತೊಗೊಳ್ತಾ ಇದ್ದೀರ ಅಂದರೆ ನೀವು ಮೊದಲು ನೋಡಬೇಕಾಗಿರೋದು ಇಲ್ಲಿ ಸೀದಾ ಬಂದುಬಿಟ್ಟು ಬ್ಯಾಟ್ರಿಯ ಕೆಳಗಡೆ ಇಲ್ಲಿ ನೋಡಿ, ಇಲ್ಲಿ ಬರೆದಿರುತ್ತೆ. ಇಲ್ಲಿ ನೋಡಿ ಬ್ಯಾಟ್ರಿ ವೋಲ್ಟೇಜ್ ಮತ್ತು ಆಂಪಿಯರ್ ಬರೆದಿರೋ ಕೆಳಗಡೆನೆ ಕೆಪಾಸಿಟಿ ಬರೆದಿರುತ್ತೆ. ಕೆಲವು ಬ್ಯಾಟ್ರಿ ಕೆಲವು ಕಡೆ ಬರೆದಿರುತ್ತೆ ಬೇರೆ ಬೇರೆ. ಇದು C20 ಇದೆಯಲ್ಲ, ಇದನ್ನು ಯಾವತ್ತೂ ತೊಗೊಳ್ಲಿಕ್ಕೆ ಹೋಗ್ಬೇಡ್ರಿ. ಇದು ಏನಾಗುತ್ತೆ ಅಂದರೆ ಈ ಬ್ಯಾಟ್ರಿಗೆ C20 ಇರುತ್ತಲ್ಲ, ಇದಕ್ಕೆ ಜಾಸ್ತಿ ಲೋಡ್ ಹಾಕಬಾರ್ದು. 7.5 ಆಂಪಿಯರ್ ತನಕ ಮಾತ್ರ ಲೋಡ್ ಹಾಕಬೇಕು. ಅದಕ್ಕಿಂತ ಜಾಸ್ತಿ ಲೋಡ್ ಹಾಕಿದರೆ ಬ್ಯಾಟ್ರಿ ಲೈಫ್ ಹಾಳಾಗುತ್ತೆ. ಅಂದರೆ ಬೇಗ ಬ್ಯಾಟ್ರಿ ಹಾಳಾಗುತ್ತೆ. ಚಾರ್ಜ್ ಮಾಡುವಾಗ ಹೌದು, ನಿಧಾನವಾಗಿ 7.5 ಆಂಪಿಯರಿಂದಲೇ ಚಾರ್ಜ್ ಮಾಡಬೇಕಾಗುತ್ತೆ. ನೀವು ಅದಕ್ಕಿಂತ ಜಾಸ್ತಿ ಚಾರ್ಜ್ ಮಾಡ್ತಾಯಿದ್ದೀರಿ ಅಂದರೆ ಬ್ಯಾಟ್ರಿ ಹೀಟ್ ಆಗುತ್ತೆ ಇದು. ಹಾಗಾಗಿ ಇನ್ವರ್ಟರಿಗೆ ಯಾವ್ದಾದ್ರು ಬ್ಯಾಟ್ರಿ ತಗೊತಾ ಇದ್ದರೆ C10 ಇರೋದನ್ನೇ ತಗೊಳ್ರಿ, C20 ಇರೋದು ಯಾವಾಗೂ ತೊಗೋಬೇಡ್ರಿ. ತಗೊಳ್ಳೋದ್ರಿಂದ ಬ್ಯಾಟ್ರಿ ಲೈಫ್ ಹಾಳಾಗುತ್ತೆ. ಇನ್ವರ್ಟರೆಲ್ಲ ಮಿನಿಮಮ್ 10 ಆಂಪಿಯರು ಅದಕ್ಕಿಂತ ಜಾಸ್ತಿನೇ ಚಾರ್ಜ್ ಮಾಡುತ್ತೆ. ಮತ್ತು ಲೋಡ್ ತಗೊಳ್ಳುವಾಗ ಮನೆಯಲ್ಲಿ ಹೆಚ್ಚು ಲೋಡ್ ಹಾಕಿರ್ತೀವಿ. ಮನೆಯಲ್ಲಿ ಏನೇನು ಲೈಟು ಇನ್ನು ಉಳಿದಿರೋದೆಲ್ಲ TV ಗಿವಿ ಆನ್ ಆದಾಗ ಜಾಸ್ತಿ ಆಂಪಿಯರ್ ಹೋಗಿರುತ್ತೆ. ಹಾಗಾಗಿ ಬ್ಯಾಟ್ರಿ ಹೀಟ್ ಆಗುತ್ತೆ. ಹೀಟ್ ಆಗೋದ್ರಿಂದ ಬೇಗ ಹಾಳಾಗುತ್ತೆ, ನೆನಪಿರಲಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಬ್ಯಾಟ್ರಿಗೆ ನೀವು ಇಲ್ಲಿ ಟರ್ಮಿನಲ್ ಇರುತ್ತಲ್ಲ, ಇಲ್ಲಿದೆ ನೋಡಿ ಈ ಟರ್ಮಿನಲ್ಲು ಮತ್ತು ಈ ಟರ್ಮಿನಲ್ಲಿಗೆ ಯಾವಾಗಲೂ ಗ್ರೀಸ್ ಹಚ್ಚಬಾರ್ದು. ರಸ್ಟ್ ಬರಬಾರ್ದು ಅಂತ ಗ್ರೀಸ್ ಹಚ್ತೀವಲ್ಲ, ಗ್ರೀಸ್ ಹಚ್ಚಬಾರ್ದು. ಈ ಥರ ಪೆಟ್ರೋಲಿಯಂ ಜೆಲ್ ಇರುತ್ತಲ್ಲ, ಇದನ್ನೇ ಯೂಸ್ ಮಾಡಬೇಕು. ನಾರ್ಮಲ್ ನೀರು ಯೂಸ್ ಮಾಡಬಾರ್ದು, ಡಿಸ್ಟಲ್ ವಾಟ್ರೇ ಹಾಕಬೇಕು. ಬ್ಯಾಟ್ರಿ ವೋಲ್ಟೇಜ್ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಎಷ್ಟು ಇರಬೇಕು ಅಂತ ಫುಲ್ ಚಾರ್ಜಲ್ಲಿ. ಮತ್ತು ಇನ್ನೊಂದು ವಿಚಾರ, ಬ್ಯಾಟ್ರಿಯನ್ನು ಓಪನ್ ಮಾಡುವಾಗ ಯಾವಾಗಲೂ ಇಲ್ಲಿಂದ ತೆಗಿಬಾರ್ದು, ಇದು ನೆನ್ಪಿಟ್ಕೊಳ್ಳಿ. ಇಲ್ಲಿಂದ ಯಾವತ್ತೂ ಓಪನ್ ಮಾಡಬಾರ್ದು. ಈ ರೀತಿ ಒಂದು ಕಾಯಿನನ್ನು ತೊಗೊಂಡು ಇಲ್ಲಿ ನೋಡಿ, ಈ ಕಾಯಿನ್ ಮುಖಾಂತರ ಹೀಗೆ ತಿರ್ಸಿ ತೆಗಿಬೇಕು. ನಿಮ್ಮ ಹತ್ರ ಸ್ಕ್ರೂ ಡ್ರೈವರ್ ಯಾವುದು ಇಲ್ಲ ಅಂದರೆ ಕಾಯಿನ್ ಮುಖಾಂತರ, ಕಾಯಿನಲ್ಲಿ ತೆಗೆದ್ರೆ ಚೆನ್ನಾಗಿರುತ್ತೆ, ಆ ಥರನೇ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ಕಾಯಿನ್ ಕರೆಕ್ಟಾಗಿ ಕೊಳ್ಳುತ್ತೆ ಇದರಲ್ಲಿ. ಇಲ್ಲಿ ನೋಡಿ, ಹೌದಾ? ಈ ರೀತಿ ಓಪನ್ ಮಾಡಿದಾಗ ಚೆನ್ನಾಗಿ ಓಪನ್ ಆಗುತ್ತೆ ಮತ್ತು ಏನು ಇದ್ರ ಕ್ಯಾಪ್ ಎಲ್ಲ ಹಾಳಾಗೋದಿಲ್ಲ. ಇಲ್ಲಿಂದ ಯಾವತ್ತೂ ಓಪನ್ ಮಾಡಬಾರ್ದು. ಯಾಕೆಂದರೆ ಈ ಟ್ಯೂಬ್ ಇರುತ್ತಲ್ಲ, ಈ ವಾಟರ್ ಲೆವೆಲ್ ತೋರಿಸೋದು, ಈ ಸ್ವಲ್ಪ ಆ ಕಡೆ ಈ ಕಡೆ ಬೆಂಡಾದರೂ ಮುರಿದು ಹೋಗ್ಬಿಡುತ್ತೆ. ಇದು ನೋಡಿ, ಈ ಥರ ಕ್ರಾಸ್ ಆದರೆ ವಾಟರ್ ಲೆವೆಲ್ ಸರಿ ತೋರಿಸೋದಿಲ್ಲ ಆಮೇಲೆ. ಆ ಕಾರಣಕ್ಕಾಗಿ ಇಲ್ಲಿಂದಲೇ ಓಪನ್ ಮಾಡಿ, ಇಲ್ಲಿಂದಲೇ ಡಿಸ್ಟಲ್ ವಾಟರ್ ಹಾಕಿ. ಮತ್ತು ಗ್ರಾವಿಟಿ ಚೆಕ್ ಮಾಡೋದು ತೋರಿಸ್ತೀನಿ, ಬೇರೆ ಬ್ಯಾಟ್ರಿಯಲ್ಲಿ ತೋರಿಸ್ತೀನಿ ನಿಮಗೆ.
ನೋಡಿ, ಈ ರೀತಿ ಕ್ಯಾಪನ್ನು ಓಪನ್ ಮಾಡಬೇಕು. ನಾನು ಇದೇ ಕಾಯಿನಿಂದ ಓಪನ್ ಮಾಡಿರೋದು. ಮತ್ತೊಂದು ಇನ್ನೊಂದು ಏನಪ್ಪ ಅಂದರೆ ನೋಡಿ, ಸೋಲಾರಿಗೆ ಯೂಸ್ ಮಾಡ್ತಾಯಿದ್ದೀರಿ ಅಂದರೆ ಲುಮಿನಸ್ ಕಂಪನಿಯೊಳಗೆ ಈ ಥರ ಸೋಲಾರ್ ಬ್ಯಾಟ್ರಿನೇ ಬರುತ್ತೆ. ಇದನ್ನು ನೋಡಿ ತಗೊಳ್ಳಿ. ಇನ್ನೊಂದು ಇಲ್ಲಿ ನೋಡಿ, ಬ್ಯಾಟ್ರಿ ಕೆಪಾಸಿಟಿ ಬಂದುಬಿಟ್ಟಿದೆ 150 Ah c10. ಇದನ್ನು ನೋಡಿ ತಗೊಳ್ಳಿ. ಇದನ್ನು ನೋಡಿ ತಗೊಳ್ಳೋದ್ರಿಂದ ನೀವು 15 ಆಂಪಿಯರಿಂದ ಚಾರ್ಜ್ ಮಾಡ್ಬೋದು ಮತ್ತು 15 ಆಂಪಿಯರ್ ಲೋಡ್ ಕೂಡ ಹಾಕ್ಬೋದು. ಜಾಸ್ತಿ ಲೋಡು ಹಾಕ್ಬೋದು, ಏನಾಗ ತೊಂದರೆ ಆಗುತ್ತೆ ಜಾಸ್ತಿ ಲೋಡ್ ಹಾಕಿದ್ರೆ ಬ್ಯಾಟ್ರಿ ಹೀಟ್ ಆಗುತ್ತೆ, ಬ್ಯಾಟ್ರಿ ಲೈಫ್ ಕಡಿಮೆ ಆಗುತ್ತೆ. ಇಷ್ಟೇ ಆಂಪಿಯರ್ ಲೋಡು ಮತ್ತು ಇಷ್ಟೇ ಅಂದರೆ ನೀವು 15 ಆಂಪಿಯರ್ ಲೋಡ್ ಹಾಕ್ತಾ ಇದ್ದೀರಾ ಅಂದರೆ 150 ವ್ಯಾಟ್ಸ್ ತನಕ ಲೋಡ್ ಯೂಸ್ ಮಾಡ್ಬೋದು. ಈಗ ಒಂದು LED bulb ಅಂದರೆ 10 ವ್ಯಾಟ್ಸು 9 ವ್ಯಾಟ್ಸ್ ಎಲ್ಲ ಬರುತ್ತೆ. ಹಾಗೆ ಕೌಂಟ್ ಮಾಡ್ಕೊಂಡು ಯೂಸ್ ಮಾಡಿ. ವ್ಯಾಟ್ಸ್ ಎಷ್ಟಿರುತ್ತೆ ಅಂತ ನಿಮ್ಮ ಐಟಮ್ ಇರುತ್ತಲ್ಲ, ಮನೆ ಉಪಕರಣಗಳ ಎಲೆಕ್ಟ್ರಾನಿಕ್, ಅದ್ರ ಮೇಲೆ ಬರೆದಿದ್ದಿರುತ್ತೆ ನೋಡಿ. ಅಷ್ಟೇ ಲೋಡ್ ಹಾಕೋದ್ರಿಂದ ನಿಮ್ಮ ಬ್ಯಾಟ್ರಿ ಲೈಫ್ ಚೆನ್ನಾಗಿ ಬರುತ್ತೆ. ನಾನು 10 ವರ್ಷದಿಂದ ಈ ಸೋಲಾರ್ನ ಯೂಸ್ ಮಾಡ್ತಾ ಇರೋದ್ರಿಂದ ನನಗೆ ಇದ್ರ ಬಗ್ಗೆ ಸ್ವಲ್ಪ ಅನುಭವ ಸಿಕ್ಕಿದೆ. ಇನ್ನೊಂದು ವಿಚಾರ ಏನಂದರೆ, ನೀವು ಪ್ರತಿ ತಿಂಗಳಕ್ಕೊಮ್ಮೆ ಆದರೂ ಈ ರೀತಿ ಒಂದು ಇದೆ, ಈ ರೀತಿ ಒಂದು ಗ್ರಾವಿಟಿ ಟೆಸ್ಟ್ ಮಾಡುವಂಥ ಟ್ಯೂಬ್ ಸಿಗುತ್ತೆ, ಅಮೆಜಾನ್ನಲ್ಲಿ ಸಿಗುತ್ತೆ, 250-300 ರೂಪಾಯಿ ಸಿಗುತ್ತೆ. ಚೆಕ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ಥರ ಈ ನೀರು ಯೆಲ್ಲೋ ಕಲರ್ ತನಕ ಇರಬೇಕು. ಯೆಲ್ಲೋ ಕಲರ್ವರೆಗೆ ಇದ್ದರೆ ಅದು ಸರಿಯಾದ ಗ್ರಾವಿಟಿ ಇದೆ ಅಂತ. ರೆಡ್ಡು ಇಲ್ಲಿ ನೋಡಿ ಕಾಣಿಸುತ್ತೆ ನೋಡಿ, ರೆಡ್ ಅಥವಾ ಬ್ಲೂ ಇದ್ದರೆ ಅದು ಗ್ರಾವಿಟಿ ಕಡಿಮೆ ಇದೆ ಅಂತ. ಹೀಗೆ ಎಲ್ಲನೂ ಚೆಕ್ ಮಾಡಬೇಕು. ಎಲ್ಲ ಪ್ರತಿಯೊಂದು ಇದು ಹೋಲಿರುತ್ತಲ್ಲ, ನಾನು ಚೆಕ್ ಮಾಡಿದ್ದೀನಿ, ಎಲ್ಲ ತೋರಿಸೋದಿಲ್ಲ, ವೀಡಿಯೋ ತುಂಬ ದೊಡ್ಡ ಆಗುತ್ತೆ. ಹೀಗೆ 6 ಹೋಲಲ್ಲೂ ಕೂಡ ಚೆಕ್ ಮಾಡಬೇಕಾಗುತ್ತೆ. ಚೆಕ್ ಮಾಡಿ ಮತ್ತು ವಾಟರ್ ಲೆವೆಲ್ ಇದಿರುತ್ತಲ್ಲ, ಈ ನೋಡಿ ಈ ಟ್ಯೂಬಲ್ಲೆಲ್ಲ ನೋಡ್ಕೋಬೇಕಾಗುತ್ತೆ. ತಿಂಗ್ಳಕ್ಕೊಂದ್ಸಲ ಚೆಕ್ ಮಾಡಿ. ವಾಟರ್ ಏನು ಅಷ್ಟು ಕಡಿಮೆ ಆಗೋದಿಲ್ಲ, ಮಳೆಗಾಲದಲ್ಲಿ ಏನು ಕಡಿಮೆ ಆಗೋದಿಲ್ಲ, ಬೇಸಿಗೆಯಲ್ಲಿ ಜಾಸ್ತಿ ನೀರು ಕಡಿಮೆ ಆಗುತ್ತೆ ಅದರಲ್ಲಿ. ಹಾಗೂ ಇದು ಗ್ರಾವಿಟಿ ಮಾತ್ರ ಯಾವಾಗೂ ಚೆಕ್ ಮಾಡ್ತಾಯಿರಿ. ಒಂದು ವೇಳೆ ಗ್ರಾವಿಟಿ ಡೌನ್ ಆಯಿತು, ನೀವು ಫುಲ್ ಚಾರ್ಜ್ ಮಾಡಿದಾಗಲೂ ಕೂಡ ಗ್ರಾವಿಟಿ ಬರ್ತಾ ಇಲ್ಲ ಅಂದರೆ ಒಂದು ಸಲ ಬ್ಯಾಟ್ರಿ ಶಾಪಲ್ಲಿ ಕೊಟ್ಟು ಬೂಸ್ಟರಿಂದ ಚಾರ್ಜ್ ಮಾಡ್ತಾರೆ, ಆವಾಗ ಅದು ಸರಿ ಹೋಗುತ್ತೆ. ಗ್ರಾವಿಟಿ ಜಾಸ್ತಿ ಬರೋದ್ರಿಂದ ನಿಮಗೆ ಬ್ಯಾಟ್ರಿ ಬ್ಯಾಕಪ್ ಜಾಸ್ತಿ ಸಿಗುತ್ತೆ. ಇದೊಂದು ನೋಡ್ಕೊಳ್ಳಿ.
C10 battery ಯಾವಾಗಲೂ ತೊಗೋಬೇಡಿ. ಇದು C10 ಅಲ್ಲ, ಸಾರಿ, C20 ಯಾವಾಗಲೂ ತೊಗೋಬೇಡ್ರಿ, C10 ತೊಗೋಬೇಕು. ಅದರಿಂದ ಬ್ಯಾಟ್ರಿ C10 ಬ್ಯಾಟ್ರಿಯಲ್ಲಿ ಶೆಲ್ ಕೂಡ ದಪ್ಪ ಇರುತ್ತೆ. C10 ಅಂತಲ್ಲ, ಈ ಸೋಲಾರ್ ಬ್ಯಾಟ್ರಿ ಒಳಗೆ ನೋಡಿ, C10 solar ಬ್ಯಾಟ್ರಿಯಲ್ಲಿ ಇಲ್ಲ ಒಳಗಡೆ ಬಂದಿರುತ್ತಲ್ಲ ಶೆಲ್ಲು, ಅದು ದಪ್ಪ ಇರುತ್ತೆ. ಒಂದೊಂದು ಶೆಲ್ಲು ಕೂಡ ದಪ್ಪ ಇರುತ್ತೆ, ಹಿಂಗೆಲ್ಲ ಇರುತ್ತಲ್ಲ, ಒಂದೊಂದು ಶೆಲ್ಲು ಕೂಡ ದಪ್ಪ ಇರುತ್ತೆ ಇದು. ಹಾಗಾಗಿ ಇದನ್ನು ತಗೊಂಡ್ರೆ ಬಾಳಿಕೆ ಜಾಸ್ತಿ ಬರುತ್ತಂತ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ಬ್ಯಾಟ್ರಿ ಇದೆಲ್ಲ ಯಾವಾಗಲೂ ಮನೆ ಒಳಗಡೆ ಇಡಬೇಡ್ರಿ. ಇದು ಚಾರ್ಜ್ ಆಗುವಾಗ ಇದರಲ್ಲಿ ಒಂಥರ ಗ್ಯಾಸ್ ಬರುತ್ತೆ, ಅದು ಹೆಲ್ತಿಗೆ ಒಳ್ಳೆಯದಲ್ಲ. ದಯವಿಟ್ಟು ನೀವು ಬ್ಯಾಟ್ರಿ ತಗೊಂಡಾಗ ಈ ಬ್ಯಾಟ್ರಿನ ಹೊರಗಡೆನೇ ಇಡಿ, ಹಾಗೂ ಇದ್ರ ಕನೆಕ್ಷನ್ನ ಒಳಗಡೆ ತಗೊಂಡೋಗಿ. ಇಲ್ಲಿ ನೋಡಿ, ನಾನೊಂದು ಚಿಕ್ಕದಾಗಿ ಹೋಲ್ ಮಾಡಿದ್ದೀನಿ, ಡ್ರಿಲ್ ಮಿಷಿನಿಂದ ಹೋಲ್ ಮಾಡಿ ಇದ್ರ ವೈರನ್ನು ಒಳಗೆ ತೊಗೊಂಡಿದ್ದೀನಿ. ಆ ರೀತಿ ಮಾಡಿ ತಗೊಳ್ರಿ. ಹಾಗೆ ಮಾಡೋದ್ರಿಂದ ನಿಮ್ಮ ಹೆಲ್ತಿಗೂ ಏನೂ ಪ್ರಾಬ್ಲಮ್ ಇಲ್ಲ. ಬ್ಯಾಟ್ರಿ ಏನಾದ್ರು ಬ್ಲಾಸ್ಟ್ ಆಯಿತು, ಏನಾರು ಆಯಿತು, ಏನೋ ಪ್ರಾಬ್ಲಮ್ ಆಯಿತು, ನಿಮಗೇನೂ ತೊಂದರೆ ಆಗೋದಿಲ್ಲ ಮನೆ ಒಳಗಿದ್ದವರಿಗೆ. ಹಾಗೂ ಈ ಬ್ಯಾಟ್ರಿ ಮುಟ್ಟಿದಾಗ ದಯವಿಟ್ಟು ಸೋಪ್ ಹಾಕಿ ಕೈ ತೊಳ್ಕೊಳ್ರಿ. ಒಂದು ಕೈಗೇನಾದ್ರು ಪ್ಲಾಸ್ಟಿಕ್ ಕೊಟ್ಟೆ ಹಾಕ್ಕೊಂಡು ಇದನ್ನು ಓಪನ್ ಮಾಡಿದ್ರು ಒಳ್ಳೇದೇ. ಯಾಕಂದರೆ ಅಲರ್ಜಿ ಇದ್ದವರಿಗೆಲ್ಲವ ಏನಾಗುತ್ತೆ ಅಂದರೆ ಗುಳ್ಳೆ ಆಗುತ್ತೆ, ಒಂಥರ ತುರುಕಿ ಆಗ್ಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಪ್ಲಾಸ್ಟಿಕ್ ಕವರ್ ಒಂದು ಕೈಗೆ ಹಾಕ್ಕೊಂಡೆ ಅಥವಾ ಪ್ಲಾಸ್ಟಿಕ್ ಕೊಟ್ಟೆ ಏನಾದ್ರು ಇದು ಮಾಡ್ಕೊಂಡು ಇದನ್ನು ಓಪನ್ ಮಾಡಿ ಸಾಧ್ಯವಾದಷ್ಟು. ನೀರು ಹಾಕುವಾಗ ಕೈ ಮತ್ತು ಬೇಗ ತೊಳ್ಕೊಳ್ಳಿ, ಜಾಸ್ತಿ ಹೊತ್ತೆಲ್ಲ ಇದು ಮಾಡಿ ಬ್ಯಾಟ್ರಿ ಏನಿರುತ್ತಲ್ಲ ಅದು ವಾಟರೆಲ್ಲ ಇಟ್ಕೊಂಡು ಜಾಸ್ತಿ ಹೊತ್ತು ಕೈಯಲ್ಲಿ ಇಟ್ಕೋಬೇಡ್ರಿ. ಮತ್ತು ಇದು ನಮ್ಮ ಬಟ್ಟೆಯಿಂದ ಇದನ್ನ ಪೂರ್ತಿ ಒರೆಸ್ಕೊಂಡು ಆಮೇಲೆ ಕ್ಯಾಪ್ ತೆಗಿಬೇಕು, ಅಲ್ಲಿವರೆಗೆ ತೆಗಿಬೇಡ್ರಿ. ಇದ್ರೊಳಗೆ ಏನು ಕಸ ಗಿಸ ಬೀಳಬಾರ್ದು. ಕ್ಯಾಪ್ನ ಆಮೇಲೆ ಹಾಕ್ತೀನಿ ನಾನು, ಇಲ್ಲಿ ಎಲ್ಲ ಮುಚ್ಚಿಡ್ತೀನಿ, ಆಮೇಲೆ ಬಂದು ಟೈಟ್ ಮಾಡ್ತೀನಿ. ಆಯಿತಾ? ಈ ಥರ ಒಂದು ಗ್ರಾವಿಟಿ ಟೆಸ್ಟ್ ಮಾಡುವಂಥ ಟ್ಯೂಬ್ ಸಿಗುತ್ತೆ, ಆನ್ಲೈನ್ ಅಮೆಜಾನ್ನಲ್ಲಿ ಸಿಗುತ್ತೆ. ಇದನ್ನು ತೊಗೊಂಡು ಇಟ್ಕೊಳ್ರಿ, 250-300 ರೂಪಾಯಿ ಒಳಗೆ ಸಿಗುತ್ತೆ. ಆಮೇಲೆ ತಿಂಗ್ಳಕ್ಕೊಂದ್ಸಲ ಚೆಕ್ ಮಾಡ್ತಾಯಿರಿ ಗ್ರಾವಿಟಿ ಸರಿಯಾಗಿದೆಯಾ ಅಂತ. ಗ್ರಾವಿಟಿ ಸರಿಯಾಗಿದೆ ಅಂದರೆ ನಿಮ್ಮ ಬ್ಯಾಟ್ರಿ ಚೆನ್ನಾಗಿದೆ ಅಂತ ಅರ್ಥ. ಅದರ ಲೈಫ್ ಮುಗಿದ ನಂತರ ಗ್ರಾವಿಟಿ ಇದ್ದರೂ ಕೂಡ ಬ್ಯಾಟ್ರಿ ಬ್ಯಾಕಪ್ ಕೊಡಲ್ಲ, ಆವಾಗ ಬ್ಯಾಟ್ರಿ ಹಾಳಾಗಿದೆ ಅಂತ.